Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಲ್ಲಿ ನೀವು ಚಿತ್ರಗಳನ್ನು ನೋಡ್ಬೋದು. ಇಲ್ಲಿ ದಶಾವತಾರ ಮತ್ತು ಆಯಾ ಧರ್ಮದವರು ಏನು ಹೇಳ್ತಾರೆ ಅದೇ ಚಿತ್ರಕಲೆಗಳನ್ನು ಇವರು ಇಲ್ಲಿ ಬಿಡಿಸ್ತಾರೆ. ಬಹುತೇಕ ಚಿತ್ರಗಳೆಲ್ಲವೂ ಕೂಡ ಇವರು ಕೈಯಿಂದನೇ ಬಿಡಿಸಿರ್ತಕ್ಕಂಥದ್ದು. ಯಾವುದೂ ಕೂಡ ಇಲ್ಲಿ ತಮ್ಮ ಕುಂಚದ ಮೂಲಕವೇ ಈ ದೃಶ್ಯಗಳನ್ನು ಕ ಇಲ್ಲಿ ಬಿಡಿಸಿರ್ತಕ್ಕಂಥದ್ದು. ದಶಾವತಾರ, ಕೃಷ್ಣನ ಅವತಾರ, ಜೊತೆಗೆ ಬೌದ್ಧಿಸಂ ಧರ್ಮಕ್ಕೆ ಬೇಕಾಗಿರ್ತಕ್ಕಂತಹ ಚಿತ್ರಕಲೆಗಳಿದೆ, ಅದನ್ನು ಕೂಡ ಇವರು ಬಿಡಿಸ್ತಾರೆ. ಆಯಾ ಧರ್ಮದವರು ಏನು ಹೇಳ್ತಾರೆ ಆ ಚಿತ್ರಕಲೆಗಳನ್ನು ಇಲ್ಲಿ ಇವರು ಕೈಯಿಂದ ಬಿಡಿಸ್ತಾರೆ. ಈ ತೊಟ್ಟಿಲನ್ನು ಇವರು ನಾರಾಯಣ್ ಕಲಾಲ್ ಅನ್ನೋರ ಮೂಲಕ ಈಗ ಅಂಬರೀಶ್ ಅವರು ಇಲ್ಲಿ ಆರ್ಡರ್ ಮಾಡಿರ್ತಕ್ಕಂಥದ್ದು. ನಾರಾಯಣ್ ಕಲಾಲ್ ಅವರು ಇದ್ದಾರೆ, ನಾನು ಅವ್ರನ್ನೇ ಮಾತಾಡ್ಸ್ತೀನಿ. ಈಗ ಏನು ಹೇಳ್ತೀರಿ, ಅಂಬರೀಶ್ ಅವ್ರ ಮನೆಗೆ ಹೋಗ್ತಿದೆ ತೊಟ್ಲು?
ಅಂಬರೀಶ್ ಅವರ ಮೊಮ್ಮಗನಿಗೆ ಈ ತೊಟ್ಲು ಹೋಗ್ತಾ ಇದೆ. ಈ ಮೊದಲು ಈ ಮೊದಲು ಯಶ್ ಅವರ ಯಶ್ ದಂಪತಿಗೆ ಈ ತೊಟ್ಲನ್ನ ಅಂಬರೀಶ್ ಅವರೇ ಹೇಳಿ ಮಾಡಿಸಿದ್ದು. ಇದು ಆರ್ಗ್ಯಾನಿಕ್ ಬಣ್ಣನ ಉಪಯೋಗ ಮಾಡಿರ್ತಾರೆ. ಎಲ್ಲ ಗಿಡಮೂಲಿಕೆಗಳಿಂದ ಇದು ಬಣ್ಣ ರೆಡಿ ಮಾಡಿ ಇದು ಮಾಡ್ತಾರೆ. ಮಗು ದೇವರ ಸನ್ನಿಧಿಯಲ್ಲಿ ಆಡಲಿ ಅಂತ ಹೇಳಿದ್ರಲ್ಲ, ಕೃಷ್ಣ ಅವತಾರಗಳನ್ನೆಲ್ಲ ಮಾಡಿದ್ದಾರೆ ಅವರು. ನಂತರ ಗಜಲಕ್ಷ್ಮಿಯನ್ನು ಮಾಡಿದ್ದಾರೆ. ಇದು ಚಿತ್ರಕಲೆ ಅವರ ಮೈ ಅವ್ರು ಮೈಗೂಡಿಸಿಕೊಂಡಿದ್ದಾರೆ ಎಲ್ಲ.
ಅಲ್ಲ, ಈಗ AbhishekAmbareesh ಅವರು ನಾಮಕರಣಕ್ಕೆ, ಮಗನ ನಾಮಕರಣಕ್ಕೆ ಯಾವಾಗ ತೊಗೊಂಡು ಹೋಗ್ತೀರಿ ಏನು ಅಂತ?
ಹೀಗಾಗಿ ಈ ತೊಟ್ಲನ್ನ ಅಂಬರೀಷ್ ಅವರ ಮೊಮ್ಮಗನಿಗೆ, ಅಂದರೆ ಅಭಿಷೇಕ್ ಅವರ ಮಗನಿಗೆ ಹದಿನಾಲ್ಕನೇ ತಾರೀಕಿಗೆ ನಾಮಕರಣವನ್ನು ಇಟ್ಟಿದ್ದಾರೆ ಅವರು. ಅದು ನಮ್ಮ ಸಂಪ್ರದಾಯ ಅಂತೆ ಐದು ಮಂದಿ ಮುತ್ತೈದೆಯರು ಬಂದು ಅದನ್ನು ಮನೆಯಲ್ಲಿ ಅಷ್ಟೇ ಅವರು ಕೆಲಸ ಇದನ್ನು ಮಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ.
ಇಲ್ಲಿ ಮಾಡ್ಸಕ್ಕೆ ಯಾರು ಹೇಳಿದ್ರು ತಮಗೆ?
ಅಂಬರೀಷ್ ಅವರೇ ನನಗೆ ಹೇಳಿದರು. ಅಂಬರೀಷ್ ಅವರು ಜೀವಂತವಾಗಿದ್ದಾಗ ಯಶ್ ಅವ್ರಿಗೆ ಕೊಡೋಕ್ಕೆ ಸಸ್ಪೆನ್ಸ್ ಆಗಿರಲಿ, ಯಾರ ಮುಂದೆ ಮಾತಾಡಬೇಡಿ, ಇದನ್ನು ಅವ್ರಿಗೆ ಅದು ಒಂದು ಥ್ರಿಲ್ ತೋರಿಸೋಣ ಯಶ್ಗೆ ಅಂತ ಈ ತೊಟ್ಲನ್ನು ಆರ್ಡರ್ ಕೊಡಿಸಿದ್ರು.
ಎಷ್ಟು ಕೊಡಕ್ಕೆ
ನಾನು ಬಂದು ಇವ್ರಿಗೆ ಆರ್ಡರ್ ಕೊಟ್ಟೆ. ಕೊಟ್ಟಾಗ ಅದು ರೆಡಿ ಆಗೋಷ್ಟೊತ್ತಿಗೆ ಅವರು ತೀರೋಗಿದ್ದರು. ಅದನ್ನು ಈಗ ಈ ಅವ್ರ ಮನೆ ಅವ್ರ ಮೊಮ್ಮಗನಿಗೆ ಈ ತೊಟ್ಲ ಹೋಗ್ತಾ ಇದೆ ಅಂದರೆ ಒಂಥರ ನಮಗೆ ಮೈ ಜುಮ್ ಅಂತದೆ, ಏನಪ್ಪ ಇದು ಎಂಥ ಮಿರಾಕಲ್ ಅಂತ ಅಂತ.
ಈಗ ಮತ್ತೆ ಅವ್ರ ಮನೆಗೆ ಹೋಗ್ತೀವಿ.
ಹಾಂ, ಯಾವ Kalghatagi, ಯಾವ ಬೆಂಗಳೂರು, ಅಂಬರೀಷ್ ಅವರ ಜೆ ಪಿ ನಗರ ಮನೆಗೆ ಇದು ಹೋಗ್ತಾ ಇದೆ ಅಂದರೆ ಭಾಳ ಖುಷಿ ಆಗ್ತಾಯಿದೆ.
ಎಲ್ಲಿಯ Kalghatagi, ಎಲ್ಲಿ ಬೆಂಗಳೂರು? ಧಾರವಾಡ ಜಿಲ್ಲೆಯ Kalghatagi ಅನ್ನೋ ಒಂದು ಪುಟ್ಟ ತಾಲೂಕಿನಿಂದ ಈಗ ಅಂಬರೀಶ್ ಅವರ ಮನೆಗೆ ಈ ಒಂದು ತೊಟ್ಟಿಲು ಹೋಗ್ತಿರ್ತಕ್ಕಂಥದ್ದು. ಕೇವಲ ಅಂಬರೀಶ್ ಮಾತ್ರವಲ್ಲ, ನಾಡಿನ ಮತ್ತು ಹೊರ ದೇಶದ ಅನೇಕ ಗಣ್ಯರ ಮನೆಗೂ ಕೂಡ ಈ ಒಂದು ತೊಟ್ಟಿಲು ಹೋಗಿರ್ತಕ್ಕಂಥದ್ದು. ಸುಮಾರು ನಾಲ್ಕು ತಲೆಮಾರುಗಳಿಂದ ಈ ಒಂದು ತೊಟ್ಟಿಲಿಗೆ ಈ ಒಂದು Kalghatagi ಫೇಮಸ್ ಆಗಿರ್ತಕ್ಕಂಥದ್ದು. ಈಗ ಅಂಬರೀಶ್ ಅವ್ರ ಮನೆಗೆ ಹೋಗೋದು ಸಾಕಷ್ಟು ಖುಷಿ ಇದೆ ಅನ್ನೋದು ಇಲ್ಲಿರ್ತಕ್ಕಂತಹ ತೊಟ್ಟಿಲು ತಯಾರಕರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್, ಹುಬ್ಳಿ.